ನೋಡಿ, ಚಿಕನ್ನು ತಂದು ನಾವು ಡೈರೆಕ್ಟಾಗಿ ತೊಳೆದೇ ಹಾಕಿದ್ರೆ ಅದರ ಅದರಲ್ಲಿ ಕೊಟ್ಟಿರೋ ಇಂಜೆಕ್ಷನ್ನು, ಆ್ಯಂಟಿಬಯೋಟಿಕ್ಕು ಎಲ್ಲ ಹಾಗೆ ಉಳಿದೋಗ್ಬಿಡುತ್ತೆ.
ಸೊಪ್ಪಿನ ರಸ ಸೊಪ್ಪಿನ ರಸ ಐತೆ, ಕುಡಿ ಕುಡಿತೀರಾ?
ಹಾಗಾಗಿ ಚಿಕನ್ನ ತಂದಾಕ್ಷಣ ಪಾತ್ರೆಯಲ್ಲಿ ನೀರು ಹಾಕಿ ಎರಡು ಮೂರು ಸರಿ ತೊಳೆದು ತೊಳೆದು ಆ ಬ್ಲಡ್ ಕಲರೆಲ್ಲ ಹೋಗೋ ತನಕ, ವೈಟ್ ನೀರು ಬರೋ ತನಕ ಅದನ್ನು ತೊಳಿಬೇಕು. ಆಮೇಲೆ ಒಂದು ಹತ್ತು ಟೆನ್ ಮಿನಿಟ್ಸ್ ಕೊನೆಯಲ್ಲಿ ನೆನೆ ಹಾಕಿ ಆ ಟೆನ್ ಮಿನಿಟ್ಸಲ್ಲಿ ಎಷ್ಟು ಬರುತ್ತೆ ಚೆಲ್ಬಿಟ್ಟು ಆಮೇಲೆ ನಾವು ಬಿಸಿ ಮಾಡೋದಕ್ಕೆ ಇಡಬೇಕು. ಈ ಥರ ಮಾಡಿದ್ರೆ ಯಾವ ಕಾಯಿಲೆನೂ ಬರೋಲ್ಲ, ಏನೂ ಬರೋಲ್ಲ. Guru simple tips, ಇದನ್ನು ದಯವಿಟ್ಟು ಎಲ್ಲ ಫಾಲೋ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಕೋಳಿನಲ್ಲಿ ಕೊಟ್ಟಿರೋ ಆ ಇಂಜೆಕ್ಷನ್ನು ಅದು ಇದು ಇದರಿಂದ ಮಕ್ಕಳಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಕೆಲವರೆಲ್ಲ ಹೇಳ್ತಾರೆ. ಹೀಗೆ ಮಾಡಿದ್ರೆ ಎಲ್ಲ ನೀರಿಗೆ ಹಾಕಿ ತೊಳೆದು ಆ ವೈಟ್ ನೀರು ಆಗೋ ತನಕ ಬಿಟ್ಟರೆ ಯಾವ ತೊಂದರೆನೂ ಆಗಲ್ಲ, ಏನೂ ಆಗಲ್ಲ.